ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ವೀಕ್ಷಕರೇ ಸ್ನೇಹಿತರೆ. ನಾನು ಇವತ್ತು ನಿಮ್ಗಾಗಿರುವಂಥದ್ದು ಒಂದು ತುಂಬಾ ಯೂಸ್ಫುಲ್ ಆಗುವಂಥದ್ದು ಒಂದು ಹೇರಿಗಾಗಿರುವಂಥ ಹೇರ್ ರೆಮಿಡಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಯಾಕಂದರೆ ಎಲ್ಲರ ತಲೆಯಲ್ಲಿ ಕೂಡ ಬಿಳಿ ಕೂದಲ ಸಮಸ್ಯೆ ಕಾಮನ್ ಆಗಿ ಕಾಡ್ತಾ ಇರುವಂಥದ್ದೇ ನೋಡಿ. ಅದರ ಸಮಸ್ಯೆ ಇದ್ದರೆ ನಮ್ಮ ತಲೆಯಲ್ಲಿ ನಾವು ಕೆಮಿಕಲ್ ಇರುವಂಥ ಹೇರ್ ಪ್ಯಾಕ್ಗಳು ಬಳಸ್ತಾ ಬರ್ತೀವಿ. ಅದರಿಂದ ಒಬ್ರೊಬ್ರಿಗೆ ಸೈಡ್ ಎಫೆಕ್ಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಕೂಡ ಆ ರೀತಿ ಇದ್ದರೆ ಆ ಸಮಸ್ಯೆಯಿಂದ ತಪ್ಪಿಸ್ಕೋಬೋದು ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ನ್ಯಾಚುರಲ್ ಆಗಿ ಕೂಡ ನಾವು ಹೇರಿಗೆ ಕಲರ್ ಮಾಡ್ಕೋಬೋದು, ಅದು ಯಾವ ರೀತಿಯಾಗಿ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ, ನಿಮಗೂ ಕೂಡ ಯೂಸ್ಫುಲ್ ಅನಿಸಿದ್ರೆ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನೋಡ್ತಾನೆ ಇರ್ಬೋದು, ನಾನು ಇವಾಗ ನಿಮಗೆ ಕಾಣಿಸ್ತಾ ಇರುವಂಥ ಹೇರ್ ಪ್ಯಾಕ್ ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂದರೆ ಸ್ನೇಹಿತರೆ, ನಿಮ್ಮ ತಲೆಯಲ್ಲಿ ಎಷ್ಟೇ ಬಿಳಿ ಕೂದಲ ಸಮಸ್ಯೆ ಇರಲಿ ಅದರಿಂದ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಹಾಗಾದರೆ ಯಾವುದೇ ಕೆಮಿಕಲ್ಗಳ ಇಲ್ಲದೆ ನಾವು ಈ ರೀತಿ ಹೇರ್ ಪ್ಯಾಕ್ ರೆಡಿ ಮಾಡಿ ಯೂಸ್ ಮಾಡ್ತಾ ಬಂದರೆ ನಮ್ಮ ಬಿಳಿ ಕೂದಲು ನ್ಯಾಚುರಲ್ ಆಗಿ ಕಪ್ಪಗಾಗುತ್ತೆ ಸ್ನೇಹಿತರೆ. ಹಾಗೆ ನಾವು ಬಿಳಿ ಕೂದಲಿಗೆ ಕೆಮಿಕಲ್ ಯಾವ ರೀತಿ ಹೇರ್ ಡ್ರೈ ಹಚ್ತೀವಲ್ಲ ಅದೇ ರೀತಿಯಾಗಿ ಇದು ಕೂಡ ಬಳಕೆ ಮಾಡ್ತಾ ಹೋದರೆ ನಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ಬರೋದಿಲ್ಲ ಸ್ನೇಹಿತರೆ. ಹಾಗಾದರೆ ಬನ್ನಿ, ಮತ್ತೆ ತಡ ಮಾಡದೆ ವಿಡಿಯೋ ಕೂಡ ತೋರಿಸ್ಕೊಡ್ತೀನಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಟ್ರೈ ಮಾಡ್ಬೋದು ಸ್ನೇಹಿತರೆ. ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಇವಾಗ ಸ್ನೇಹಿತರೆ, ಹೇರ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋದಕ್ಕೆ ಮೇನ್ ಬೇಕಾಗುವಂಥದ್ದಂದರೆ ಕಬ್ಬಿಣದ ಕಡಾಯಿ, ಕಬ್ಬಿಣದ ಬಾಣಲಿ ಇದು ಖಂಡಿತವಾಗಿ ಬೇಕೇ ಬೇಕು ಸ್ನೇಹಿತರೆ. ನಿಮ್ಮ ಹತ್ರ ಕಬ್ಬಿಣದ ಬಾಣಲಿ ಇಲ್ಲದೇ ಇದ್ದರೆ ನೀವು ಕಬ್ಬಿಣದ ಮಳೆಗಳಿರುತ್ತಲ್ವ, ನಾವು ಯಾವುದೇ ಬಾಣಲಿಯಲ್ಲಿ ಕಲಸಿದ್ರು ಕೂಡ ಅದರಲ್ಲಿ ಮಳೆಗಳು ಹಾಕಿದ್ರೂ ಕೂಡ ಕಬ್ಬಿಣದ ಅಂಶ ಬಿಟ್ಕೊಳ್ಳುತ್ತೆ ಸ್ನೇಹಿತರೆ. ಅದು ಕೂಡ ನಮಗೆ ವರ್ಕ್ ಆಗುತ್ತೆ. ಇವಾಗ ನೋಡಿ ಸ್ನೇಹಿತರೆ, ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ಲೋಟದಲ್ಲಿ ನೀರು ಹಾಕ್ತಾ ಇದ್ದೀನಿ ನೋಡಿ. ಒಂದು ಲೋಟದಷ್ಟು ನೀರು ನಾನು ಹಾಕ್ತಾ ಇದ್ದೀನಿ. ನಿಮಗೆ ಮೆಹಂದಿ ಎಷ್ಟು ಬೇಕಾಗುತ್ತೆ ನೀವು ಅಷ್ಟು ಕಲಿಸ್ಕೋಬೇಕಾಗತ್ತೆ. ಇವಾಗ ನೋಡಿ, ಒಂದು ಲೋಟದಷ್ಟು ಅಂದರೆ ಚಿಕ್ಕ ಲೋಟದಷ್ಟು ನೀರು ಹಾಕಿದ್ದೀನಿ. ಇವಾಗ ಕಬ್ಬಿಣದ ಬಾಣಲಿ ಅಂದರೆ ಸ್ನೇಹಿತರೆ, ಕಬ್ಬಿಣದ ಅಂಶ ತುಂಬಾ ಚೆನ್ನಾಗಿ ನಮ್ಮ ಕೂದಲಿಗೆ ಏನಾಗುತ್ತೆ ಅಂದರೆ ಬ್ಲ್ಯಾಕ್ ಆಗಿ ನಮಗೆ ನ್ಯಾಚುರಲ್ ಆಗಿರುವಂಥ ಹೇರ್ ಕಲರ್ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಕಬ್ಬಿಣದ ಬಾಣಲಿ ಯೂಸ್ ಮಾಡ್ತಾ ಇರ್ಬೋದು. ಇವಾಗ ಸ್ನೇಹಿತರೆ, ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ. ಇವಾಗ ಯಾವ ಮೆಹಂದಿ ಕಲಿಸ್ತಾ ಇದ್ದೀನಿ ಸ್ನೇಹಿತರೆ ಅಂದರೆ ನೂಪುರ್ ಮೆಹಂದಿ ತೊಗೊಂಡಿದ್ದೀನಿ ಸ್ನೇಹಿತರೆ. ನೂಪುರ್ ಮೆಹಂದಿ ನ್ಯಾಚುರಲ್ ಆಗಿರುವಂಥದ್ದು, ನಮಗೆ ಯಾವುದೂ ಕೂಡ ಸೈಡ್ ಎಫೆಕ್ಟ್ ಮಾಡಲ್ಲ ಸ್ನೇಹಿತರೆ. ತುಂಬಾ ನ್ಯಾಚುರಲ್ ಆಗಿ ವರ್ಕ್ ಆಗುತ್ತೆ. ಇದು ಟೆನ್ ರುಪೀಸ್ ಪ್ಯಾಕೆಟ್ ಸಿಗುತ್ತೆ, ಮತ್ತು ಹಾಗೆ ಟ್ವೆಂಟಿ ರುಪೀಸ್ ಕೂಡ ಸಿಗುತ್ತೆ. ನಿಮ್ಗೆ ಯಾವುದು ಬೇಕು ಅದು ನೀವು ಪ್ಯಾಕೆಟ್ ತೊಗೋಬೋದು. ಇವಾಗ ನೋಡಿ, ನಾನು ಟೆನ್ ರುಪೀಸ್ ಪ್ಯಾಕೆಟ್ ತಂದಿದ್ದೀನಿ. ನಾನು ಅದು ಅಷ್ಟು ಕೂಡ ಹಾಕ್ತಾಯಿದ್ದೀನಿ. ಇದು ಕೂಡ ಏನು ಜಾಸ್ತಿ ಇರಲ್ಲ ಸ್ನೇಹಿತರೆ. ಮೆಹಂದಿ ಅಂದಮೇಲೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಸಿಗುತ್ತೆ ಅದರಲ್ಲಿ. ಆಮೇಲೆ ಸ್ನೇಹಿತರೆ, ಹೀನಾ ಮೆಹಂದಿ ಪುಡಿ. ನಿಮಗೆ ಹೀನಾ ಮೆಹಂದಿ ಪುಡಿ ಬೇಕಾದರೆ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ಬೇಕಂದರೆ ಹೇಳಿ, ಕೆಳಗಡೆ ಲಿಂಕ್ ಕೊಡ್ತೀನಿ, ನೀವು ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಹೀನಾ ಮೆಹಂದಿ ಪುಡಿ ಒಂದು ಮೂರರಿಂದ ಎರಡು ಸ್ಪೂನಷ್ಟು ಹಾಕ್ಬೋದು.
ಇವಾಗ ಸ್ನೇಹಿತರೆ, ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ನಿಮ್ಮ ಕಡೆ ಸಿಕ್ಕರೆ ದಾಸವಾಳದ ಹೂವಿನ ಪುಡಿ ಮಾಡಿಟ್ಕೊಂಡು ಅದು ಹಾಕ್ಬೋದು. ಅದು ಸಿಗದೇ ಇದ್ದರೆ ಅದು ಕೂಡ ಪೌಡ್ರ್ ಸಿಕ್ಕೇ ಸಿಗುತ್ತೆ ಆನ್ಲೈನಲ್ಲಿ, ಅದು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೇಮ್ ಎಲ್ಲ ಕೂಡ ಪ್ಯಾಕೆಟ್ ಒಂದೇ ರೀತಿಯಾಗಿ ಸಿಗುತ್ತೆ, ಆವಾಗ ನೀವು ಅದರಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಅದು ಕೂಡ ಒಂದು ಸ್ಪೂನಷ್ಟು ನಾನು ದಾಸವಾಳದ ಹೂವಿನ ಪೌಡ್ರ್ ಹಾಕಿದ್ದೀನಿ. ಅದ್ರ ಜೊತೆಗೆ ಮೇನ್ ಬೇಕಾಗೋದೇನೆಂದರೆ ಸ್ನೇಹಿತರೆ, ನ್ಯಾಚುರಲಾಗಿ ನಮ್ಮ ಕೂದಲಿಗೆ ಚೆನ್ನಾಗಿ ಬಣ್ಣ ಬರಬೇಕಂದ್ರೆ ಮೆಹಂದಿ ದಳದ ಎಲೆ ತೊಗೊಂಡಿದ್ದೀನಿ ಸ್ನೇಹಿತರೆ. ನಾನೇನು ಮಾಡ್ತೀನಿ ಅಂದರೆ ಫ್ರೆಶ್ ಆಗಿರುವಂಥ ಮೆಹಂದಿ ಗಿಡದಿಂದ ಕಡ್ಕೊಂಡು ತಂದು ಬಿಸಿಲಿಗೆ ಒಣಗಿ ಹಾಕಿ ಇಟ್ಕೊಳ್ತೀನಿ. ಯಾವಾಗ ಬೇಕು ನಮ್ಗೆ ಅವಾಗ ಯೂಸ್ ಆಗುತ್ತೆ. ಏನಂದರೆ ಎಲ್ಲ ಕೂಡ ಫ್ರೆಶ್ ಆಗಿ ಹಾಗೆ ಎಲ್ಲ ಇಟ್ಕೋಬೇಕಂದ್ರೆ ಜಾಸ್ತಿ ದಿನಗಳ ಕಾಲ ಇರೋದಿಲ್ಲ. ನಮಗೆ ಬೇಕಾದಾಗ ನಮಗೆ ಯೂಸ್ ಮಾಡಬೇಕಂದ್ರೆ ಈ ಥರ ಎಲೆ ಒಣಗಿಸ್ಕೊಂಡು ತೊಗೊಂಡ್ವಿ ಇಲ್ಲ ಪುಡಿ ಮಾಡ್ಕೊಂಡು ತೊಗೊಂಡ್ವಿ ತುಂಬಾ ಯೂಸ್ ಆಗುತ್ತೆ. ಈ ಎಲೆ ಅಂದಮೇಲೆ ತುಂಬಾ ಚೆನ್ನಾಗಿ ಕಲರ್ ಬೀಳುತ್ತೆ ಸ್ನೇಹಿತರೆ. ಅದು ಇವಾಗ ನೋಡಿ, ನಾನು ಒಣಗಿರುವಂಥ ಎಲೆ ತುಂಬಾ ಚೂರು ಚೂರಾಗಿ ಮಾಡಿ ಹಾಕಿದ್ದೀನಿ. ಈ ಥರ ಇದ್ದರೂ ಏನು ಪರವಾಗಿಲ್ಲ. ಇವಾಗ ಎಲೆ ಕೂಡ ಹಾಕಿ ಮಿಕ್ಸ್ ಮಾಡ್ತಾನೆ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕೆಂಪಗಾಗ್ತಾ ಇರುವಂಥದ್ದು ನಮ್ಮ ಕೈ. ಇದು ನೋಡಿ ಇವಾಗ ಎಷ್ಟು ಕೆಂಪು ಆಗ್ತಾ ಇರುವಂಥದ್ದು. ನಿಮಗೆ ಶೈನಿಯಾಗಿ ಬೇಕಂದರೆ ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಬಿಟ್ಕೊಂಡು ನಿಮಗೆ ಕೆಂಪು ಕೂದಲು ಬೇಕಂದರೆ ಆ ಥರ ಹಚ್ಕೋಬೋದು. ಇಲ್ಲ ನನಗೆ ಕಪ್ಪು ಕೂದಲು ಬೇಕಂದರೆ ನೀವು ಸ್ವಲ್ಪ ಇದು ರಾತ್ರಿ ಪೂರ್ತಿ ಬಿಡಬೇಕಾಗತ್ತೆ ಸ್ನೇಹಿತರೆ. ನೋಡಿ ಇವಾಗಲೇ ಎಷ್ಟು ಚೆನ್ನಾಗಿ ಕಲರ್ ಬಂದಿರೋಂಥದ್ದು ನೋಡಿ ಸ್ನೇಹಿತರೆ. ಹೀನಾ ಮೆಹಂದಿ ಪುಡಿ ಹಾಕಿದ್ದೀನಿ, ಹಾಗೆ ನಿಪೂರ್ ಮೆಹಂದಿ ಪುಡಿ ಹಾಕಿದ್ದೀನಿ, ಅದರಲ್ಲಿ ಮತ್ತು ದಾಸವಾಳದ ಹೂವಿನ ಪೌಡ್ರ್ ಹಾಕಿದ್ದೀನಿ. ಇವೆಲ್ಲ ಕೂಡ ನಮ್ಮ ಕೂದಲಿಗೆ ತುಂಬಾ ನ್ಯಾಚುರಲಾಗಿ ಕಲರ್ ಮಾಡುತ್ತೆ ಸ್ನೇಹಿತರೆ. ಹಾಗೆ ನಮ್ಮ ಕೂದಲಿಗೂ ಕೂಡ ಒಳ್ಳೆಯದು. ನಮ್ಮ ಕೂದಲು ತುಂಬಾ ಚೆನ್ನಾಗಿ ಗ್ರೋತ್ ಆಗೋಕೆ ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ಇವೆಲ್ಲ ಕೂಡ ಹಾಕಿರುವಂಥದ್ದು. ಇವಾಗ ಇದು ನೋಡಿ ಕಬ್ಬಿಣದ ಬಾಣಲೆಯಲ್ಲಿ ಇಟ್ಟಿದ್ದೀನಿ. ಎರಡೇ ಎರಡು ನಿಮಿಷ ಬಿಟ್ಬಿಡಿ, ಯಾವ ರೀತಿಯಾಗಿ ಕಲರ್ ಬರುತ್ತೆ ಅಂತ ನೋಡಿ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ನೋಡಿ ಕಬ್ಬಿಣದ ಬಾಣಲೆಯಲ್ಲಿ ಮಾಡ್ತೀವಲ್ವ, ಅದು ಸೈಡಿಗೆಲ್ಲ ಕಬ್ಬಿಣದ ಅಂಶ ಏನಾಗುತ್ತೆ ಅಂದರೆ ಈ ಮೆಹಂದಿಯಲ್ಲಿ ಬಿಡ್ತಾ ಬರುತ್ತೆ ನೋಡಿ. ಇವಾಗ ನಿಮಗೆ ಸೈಡಿಗೆಲ್ಲ ಕಾಣಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಕಪ್ಪು ಬಣ್ಣ ಬರ್ತಾ ಇರೋಂಥದ್ದು. ಇದೇ ನಮಗೆ ನ್ಯಾಚುರಲಾಗಿ ಏನಾಗುತ್ತೆ ಅಂದರೆ ಬಣ್ಣ ರೇ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಈ ಥರವಾಗಿ ನೀವು ಕಲಿಸ್ಬೋದು. ಇವಾಗ ನೋಡಿ ಎಲ್ಲ ಕೂಡ ಮೆಹಂದಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ನಾನು ಇವಾಗ ಇದು ಏನು ಮಾಡ್ತೀನಿ ಅಂದರೆ ಬೆಳಗ್ಗೆ ಹಚ್ಕೋಬೇಕಂದ್ರೆ ರಾತ್ರಿ ಇಟ್ಕೊಳ್ತೀನಿ. ಮತ್ತು ಈ ಥರ ಎಲ್ಲ ಕೂಡ ಕಲಸಿ ನೋಡಿ ನಾನು ಇವಾಗ ಇದು ರಾತ್ರಿ ಪೂರ್ತಿ ಬಿಡ್ತೀನಿ. ನನ್ನ ಕೈ ನೋಡಿ ಒಂದು ಸೆಕೆಂಡೇ ಕಲಸಿದ್ದೀನಿ, ನನ್ನ ಕೈ ಕಾಣಿಸ್ತಾ ಇರ್ಬೋದು ಸ್ವಲ್ಪ ಸ್ವಲ್ಪ ಕೆಂಪಗಾಗಿರುವಂಥದ್ದು. ಇವಾಗ ಇದು ಓವರ್ ನೈಟ್ ಬಿಡೋಣ. ರಾತ್ರಿ ಪೂರ್ತಿ ಬಿಟ್ಟು ಬೆಳಗ್ಗೆ ಯಾವ ರೀತಿ ರಿಸಲ್ಟ್ ಬಂದಿರೋದಂತ ತೋರಿಸ್ತೀನಿ. ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತಾ ಹೋದರೆ ಗೊತ್ತಾಗುತ್ತೆ. ನೋಡಿ ನನಗೆ ರಾತ್ರಿ ಪೂರ್ತಿ ಬಿಟ್ಟ ಮೇಲೆ ಯಾವ ರೀತಿಯಾಗಿ ಇದು ಕಲರ್ ಬರುತ್ತೆ ಅಂತ ಪೂರ್ತಿಯಾಗಿ ವಿಡಿಯೋ ನೋಡ್ಕೊಂಡು ಹೋಗಿ ಸ್ನೇಹಿತರೆ. ಬೆಳಗ್ಗೆ ಹೊತ್ತಿಗೆ ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ನೀವು ಕೂಡ ಯಾವ ರೀತಿಯಾಗಿ ರಿಸಲ್ಟ್ ಬಂದಿರುವಂಥದ್ದು. ಇದೇ ಥರವಾಗಿ ನಮ್ಮ ಕೂದಲಿಗೆ ಬಿಳಿ ಕೂದಲಿಗೆ ಬಣ್ಣ ಮಾಡುತ್ತೆ ಸ್ನೇಹಿತರೆ. ಖಂಡಿತವಾಗಿ ಇದು ನ್ಯಾಚುರಲ್ ಆಗಿರುವಂಥ ಹೇರ್ ಕಲರ್ ನೋಡಿ. ಬಾಣಲಿ ಪೂರ್ತಿ ಕಪ್ಪು ಆಗಿ ಹೋಗಿರುವಂಥ ಸ್ನೇಹಿತರೆ, ಇಷ್ಟು ಕಪ್ಪು ಅಂತ ನಾನು ಕೂಡ ಆಶ್ಚರ್ಯಪಟ್ಟೆ. ಎಷ್ಟು ಚೆನ್ನಾಗಿ ನಾವು ಕೂಡ ಈ ರೀತಿ ನ್ಯಾಚುರಲ್ ಆಗಿ ಕೂಡ ಈ ಹೇರ್ ಪ್ಯಾಕ್ ರೆಡಿ ಮಾಡಿ ಹಚ್ತಾ ಬರ್ಬೋದಂತ. ಯಾಕಂದರೆ ನಮ್ಮ ಯಾರಾದರೂ ಹೇಳಿದರೆ ಅವರು ಕೂಡ ಇದೇ ಥರವಾಗಿ ಟ್ರೈ ಮಾಡ್ತಾ ಇರುವಂಥವ್ರು ಅವ್ರು ಹೇಳಿದ್ರೆ ನಾನು ಈ ಥರ ನಿಮಗೂ ಕೂಡ ತೋರಿಸ್ಕೊಡ್ತೀನಿ, ನೀವು ಕೂಡ ನೋಡಿ ಹಚ್ಕೋಬೋದಂತ ನಿಮಗೂ ಕೂಡ ತೋರಿಸ್ತೀನಿ. ನನಗೂ ಕೂಡ ಒಬ್ಬರು ಹೇಳಿದರು ಈ ಥರ ಮಾಡಿದ್ರೆ ನಮ್ಮ ಕೂದಲು ಕೂಡ ಕಪ್ಪು ಆಗುತ್ತಂತ. ಅವ್ರು ಹೇಳಿದ ಥರನೇ ಮಾಡಿದ್ದೀನಿ, ನಾನು ಕೂಡ ನೋಡಿದೆ ಈ ಥರವಾಗಿ ಕೂಡ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತ ಟ್ರೈ ಮಾಡಿ ಅಂತ ಹೇಳಿದ್ರು. ಹಾಗಾದರೆ ವೀಕ್ಷಕರೇ, ನೀವು ಕೂಡ ನಿಮ್ಮ ತಲೆ ಪೂರ್ತಿಯಾಗಿ ಈ ಹೇರ್ ಪ್ಯಾಕ್ ಅಪ್ಲೈ ಮಾಡಿಕೊಂಡು ಒಂದೆರಡು ಗಂಟೆಗಳ ಕಾಲ ಬಿಟ್ಕೊಂಡು ವಾಶ್ ಮಾಡಬೇಕು. ಇದೇ ಏನಾದರೂ ನೀವು ಕಂಟಿನ್ಯೂ ಆಗಿ ಮಾಡ್ತಾ ಹೋದರೆ ನಿಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ಬರೋದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಟ್ರೈ ಮಾಡ್ಬೋದು. ಒಂದೇ ಸರ್ತಿಗೆ ನನ್ನ ಬಿಳಿ ಕೂದಲು ಕಪ್ಪು ಆಗಿಲ್ಲ ಅಂತ ಅನ್ಬೇಡಿ ಸ್ನೇಹಿತರೆ. ಯಾಕಂದರೆ ನಾವು ಟ್ರೈ ಮಾಡ್ತಾ ಹೋಗ್ತಾ ಹೋಗ್ತಾ ನಮ್ಮ ಕೂದಲು ಕಪ್ಪು ಆಗುತ್ತೆ ಸ್ನೇಹಿತರೆ. ಇದು ನೋಡಿ ನ್ಯಾಚುರಲ್ ಆಗಿರುವಂಥ ಹೇರ್ ಕಲರ್, ಯಾವುದೇ ಕೆಮಿಕಲ್ಗಳ ಬಳಸದೇ ಮಾಡಿರುವಂಥ ಹೇರ್ ಪ್ಯಾಕು. ಹಾಗಾಗಿ ಇದು ರಿಸಲ್ಟ್ ಸಿಗುತ್ತೆ, ಸ್ವಲ್ಪ ತಡವಾದರೂ ಕೂಡ ನಮಗೆ ತುಂಬಾ ನ್ಯಾಚುರಲ್ ಆಗಿ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಖಂಡಿತವಾಗಿ ಟ್ರೈ ಮಾಡಿ. ಹಾಗೆ ನಿಮ್ಮ ವಿಡಿಯೋ ನಮ್ಮ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೀವು ಕೂಡ ನೋಡಿದ್ಮೇಲೆ ನಾಲ್ಕು ಜನರಿಗೆ ಅವರು ಕೂಡ ಕಳಿಸಿದ್ರೆ ಅವರು ಕೂಡ ನೋಡಿ ಟ್ರೈ ಮಾಡ್ತಾರೆ ಅಂತ ನಾನು ಅಂದ್ಕೊಳ್ತೀನಿ. ಹಾಗಿದ್ದರೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾರೆ ಅಂತ ಕೇಳ್ಕೊಳ್ತೀನಿ. ಹಾಗೆ ವೃತ್ತಿ ವಿಡಿಯೋ ಪೂರ್ತಿಯಾಗಿ ಯಾರೆಲ್ಲ ನೋಡಿರ್ತಾರೆ ಅವರಿಗೆಲ್ಲರಿಗೂ ಕೂಡ ಧನ್ಯವಾದ ಸ್ನೇಹಿತರೆ. Thank you for watching. Bye bye.